ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 30. ಚಿಕಿತ್ಸಾ ಪ್ರತ್ಯಕ್ಷ ಬಳಿ ಹೇಳಿದಳು, ಈ ರಾತ್ರಿ ನಮ್ಮದೇ, ಇವತ್ತಿಂದಾನೇ ನಾನು ಸಂಪೂರ್ಣವಾಗಿ ನಿಮ್ಮವಳು ಎಂದು ಉಸಿರಿದಾಗ ಲಜ್ಜೆಯಿಂದ ಅವಳ ಮುಖ ಕೆಂದಾವರೆಯಂತಾಗಿತ್ತು. ಮುಖವನ್ನು ತನ್ನೆರಡೂ ಕೈಗಳಿಂದ ಮುಚ್ಚಿಕೊಂಡಾಗ ಆ ಬೆರಳ ಸೆರೆಯಲ್ಲಿ ನಾಚುತ್ತಲೇ ಅವನ ಮುಖ ನೋಡುತ್ತಿದ್ದಳು ಚಿಕಿತ್ಸಾ. ಪ್ರತ್ಯಕ್ಷ ಅವಳ ನೆತ್ತಿಯಿಂದ ಉಂಗುಷ್ಟದವರೆಗೂ ಮುತ್ತಿನ ಮಳೆಗರೆಯಲಾರಂಭಿಸಿದ್ದ. ರಾತ್ರಿ ಮಲಗೋಕೆ ಬರುವಾಗ ಇಷ್ಟೊಂದು ಅಲಂಕಾರ ಎಲ್ಲ ಬೇಕಿತ್ತಾ ಅಂತ ತಾನೇ ನೀವು ಕೇಳ್ತಾ ಇರೋದು. ನಂಗೂ ಇದೆಲ್ಲ ಬೇಕಿರಲಿಲ್ಲ, ಇಷ್ಟಾನೂ ಇರಲಿಲ್ಲ. ಆದರೆ ಏನು ಮಾಡಲಿ, ಮದುವೆಯಾಗಿ ಮನೆಗೆ ಬಂದ ಮೊದಲ ದಿನವೇ ನಿಮ್ಮ ಅಮ್ಮಂಗೆ ಬೇಜಾರು ಮಾಡೋ ಮನಸ್ಸಿರಲಿಲ್ಲ ನನಗೆ ಚಿಕಿತ್ಸಾ ಉತ್ತರಿಸಿದ್ದಳು. ಅವಳಿಗೂ ಆ ಒಡವೆಗಳು ಭಾರೀ ಸೀದೆ ಮಣ ಭಾರದ ಒಡವೆಗಳನ್ನು ಮೈಮೇಲೆ ಹೇರಿದಂತಾಗಿತ್ತು. ಹಿಂಸೆ ಎನಿಸುತ್ತಿತ್ತು. ತನ್ನನ್ನು ಅಷ್ಟು ಪ್ರೀತಿಸುವ ಅತ್ತೆಗೆ ಬೇಸರವಾಗದಿರಲೆಂದು ಸುಮ್ಮನಾಗಿದ್ದಳು. ಅವನು ಅವಳಿಗೆ ಕಣ್ಣು ಹೊಡೆಯುತ್ತಾ ಒಂದೊಂದೇ ಒಡವೆಗಳನ್ನು ಕಳಚುತ್ತಾ ಹೇಳಿದ, ಈ ನಿರ್ಜೀವ ಆಭರಣಗಳು ನಿನ್ನ ಬೆಣ್ಣೆಯಂತೆ ಬಿಳುಪಾದ ಶಂಖದಂತಹ ಕತ್ತಿನ ಸುತ್ತ ಆವರಿಸಿಕೊಂಡು ನಿನ್ನ ಕತ್ತಿಗೆ ಮುತ್ತಿಡುತ್ತಾ ಧನ್ಯತೆಯಿಂದ ಬೀಗುತ್ತಿರಬೇಕಾದ್ರೆ ನನಗೆ ಅಸೂಯೆ ಆಗ್ತಾ ಇದೆ. ಆ ನಿರ್ಜೀವ ಒಡವೆಗಳಿಗೆ ಇರೋ ಅದೃಷ್ಟ ನನಗೆ ಇಲ್ವಲ್ಲ ಅನ್ನಿಸ್ತಾ ಇತ್ತು. ಅವನ ಬಿಸುಪಾದ ಕೈ ಬೆರಳುಗಳು ಅವಳ ಕತ್ತನ್ನು ನಯವಾಗಿ ಸವರಿದಾಗ ಅವಳ ಮೈಯಲ್ಲಿ ಒಮ್ಮೆಲೆ ವಿದ್ಯುತ್ ಸಂಚಾರ ಉಂಟಾದಂತಾಗಿತ್ತು. ಮೈ ನವಿರಾಗಿ ಕಂಪಿಸಲಾರಂಭಿಸಿದಾಗ ಅದರ ಅರಿವಾದವನು, ಯಾಕೆ, ಏನಾಯಿತು, ಚಳಿ ಆಗ್ತಾ ಇದೆಯಾ? ಒಂದೇ ಒಂದು ನಿಮಿಷ ಕೊಡು ನನಗೆ, ಇನ್ಯಾವತ್ತೂ ನಿನ್ನ ಹತ್ರನೇ ಚಳಿ ಸುಳಿಬಾರ್ದು, ಹಾಗೆ ಆ ಚಳಿನೆಲ್ಲ ಒದ್ದು ಓಡಿಸ್ತೀನಿ ಎನ್ನುತ್ತಾ ಅವಳ ಕೊರಳಿನ ಸುತ್ತ ತನ್ನ ಕೈಗಳ ಹಾರ ಹಾಕಿ ತನ್ನ ಬಳಿಗೆ ಸೆಳೆದುಕೊಂಡ. ಅವನ ತುಟಿಗಳು ಅವಳ ಮುಖದ ಮೇಲೆಲ್ಲ ಓಡಾಡಿದಾಗ ಒರಟು ಮೀಸೆಗಳು ಅವಳ ಮೃದುವಾದ ಮುಖದ ಮೇಲೆಲ್ಲ ದಾಳಿ ಮಾಡಲಾರಂಭಿಸಿದಾಗ ಚಿಕಿತ್ಸಾ ನಸು ಮುನಿದಳು. ತುಂಬ ಆತುರಗಾರರಪ್ಪ ನೀವು. ಇಷ್ಟು ಹೊತ್ತು ಇದ್ದ ಸಂಯಮ ಈಗ ಎಲ್ಲಿಗೆ ಹಾರ್ಹೋಯ್ತು? ಅದಕ್ಕೆ ರೆಕ್ಕೆ ಪುಕ್ಕ ಏನಾದರೂ ಇದೆಯಾ? ಅಚ್ಚರಿ ತೋರಿಸುತ್ತಾ ಅದೆಲ್ಲಿ ಹಾರಿಹೋಯಿತು ಎಂಬಂತೆ ಅತ್ತಿತ್ತ ನೋಡತೊಡಗಿದಳು. ಮಂದಸ್ಮಿತನಾಗಿಯೇ ಅದಕ್ಕುತ್ತರಿಸಿದವನು, ಇಂದಿನವರೆಗೂ ಯಾವತ್ತೂ ನಾನು ನಿನ್ನ ಜೊತೆ ಸಂಯಮ ಮೀರಿ ನಡ್ಕೊಂಡೇ ಇಲ್ಲ. ಆದರೆ ಇವತ್ತಿಂದ ನೀನು ಸಂಪೂರ್ಣ ನನ್ನವಳು. ಮಾತಿನಲ್ಲಿ ಸಮಯ ವ್ಯರ್ಥ ಮಾಡೋ ಅರಸಿಕ ನಾನಲ್ಲ. ನನಗೆ ಏನು ಬೇಕು ಅದನ್ನು ವಸೂಲು ಮಾಡ್ಕೊಳ್ದಿದ್ರೆ ನನ್ನಂಥ ದಡ್ಡ ಇನ್ನೊಬ್ಬರಿಲ್ಲ. ಮದುವೆ ಮಾತುಕತೆಯಾಗಿ 6 ತಿಂಗಳುಗಳೇ ನಿಂಗೋಸ್ಕರ ಕಾಯಲಿಲ್ವಾ? ಇನ್ನು ಒಂದು ಕ್ಷಣನೂ ಕಾಯೋಕೆ ನಾನು ಸಿದ್ಧನಿಲ್ಲ. ಅವನು ಆತುರ ತೋರಿಸಿದ. ಅವನ ತುಟಿಗಳು ಅವಳ ತುಟಿಗಳನ್ನು ಸೆರೆ ಹಿಡಿದವು. ಅವನ ಗಾಢಾಲಿಂಗನದಲ್ಲಿ, ದೀರ್ಘ ಚುಂಬನದಲ್ಲಿ ಚಿಕಿತ್ಸಾ ಇಹಲೋಕವನ್ನೇ ಮರೆತಿದ್ದಳು. ಅವನ ತುಟಿಗಳಿಂದ ಬಿಡುಗಡೆ ಹೊಂದಿದಾಗ ಅವಳು ನಾಚಿ ನಸು ಮುನಿದವಳು. ನಿಮಗೋಸ್ಕರ ತಂದಿರೋ ಈ ಹಾಲು ಕುಡೀರಿ, ಇಲ್ಲಾಂದರೆ ತಣ್ಣಗಾಗೋಗುತ್ತೆ ಎನ್ನುತ್ತಾ ಅವನಿಗೆ ಲೋಟ ಕೊಟ್ಟಾಗ ಅದನ್ನು ಟೇಬಲ್ ಮೇಲಿಟ್ಟ ಪ್ರತ್ಯಕ್ಷ, ಈ ಹಾಲು ಕುಡಿಯೋಕೆ ನಾನೇನು ಪುಟ್ಟ ಮಗು ಅಲ್ಲ, ನಂಗಿವತ್ತು ಬೇಕಾಗಿರೋದೇ ಬೇರೆ, ಈ ಹಾಲು ಕುಡಿಲೇಬೇಕು ಅಂದರೆ ನಿಂಗೆ ಆಯಿತು ಎನ್ನುತ್ತಾ ಅದನ್ನು ಅವಳ ತುಟಿಯ ಬಳಿಗೆ ತಂದಾಗ ಅವಳು ಹಾಲು ಕುಡಿಯದೆ ವಿರೋಧಿಸಿದಳು. ಓಹೋ, ಹಾಗಾದ್ರೆ ರಾಯರಿಗಿವತ್ತು ನಾನು ಪುಟ್ಟ ಮಗುವಿನ ಹಾಗೆ ಕಾಣಿಸ್ತೀನಿ ಅಂತಾಯ್ತು. ನಂಗೂ ಈ ಅಲಂಕಾರ ಎಲ್ಲ ನೋಡಿದ್ಮೇಲೆ ಪುಟ್ಟ ಮಗು ಆಗ್ಬೇಕು ಅಂತ ಆಸೆ ಆಗ್ತಾ ಇದೆ. ಪುಟ್ಟ ಮಕ್ಕಳು ಏನ್ಮಾಡ್ತಾರೆ ಗೊತ್ತಾ? ಅವನನ್ನು ಛೇಡಿಸುವ ದನಿಯಲ್ಲಿ ಹೇಳಿದಾಗ ಅವಳ ತುಂಟ ಕೈಗಳು ಬೆಡ್ ಮೇಲಿದ್ದ ಹೂವಿನ ಪಕಳೆಗಳನ್ನು ಎತ್ತಿಕೊಂಡಾಗ ಅವನ ಕೈಗಳು ಅವಳ ಕೈಯನ್ನು ಹಿಡಿದುಕೊಂಡವು. ಚಿಕಿತ್ಸಾ ತುಂಟತನದಿಂದ ತನ್ನ ಕೈಯಲ್ಲಿದ್ದ ಹೂವಿನ ಪಕಳೆಗಳನ್ನು ಅವನ ಮೈಮೇಲೆಲ್ಲ ಹಾಕಿದಳು. ಅವನು ಮೋಹಕವಾಗಿ ಅವಳತ್ತ ನೋಡಿ ಕಣ್ಣುಹೊಡೆದು ನಗುತ್ತಾ ಹೇಳಿದ, ನೀನು ಮಕ್ಳ ಹಾಗೆ ಆಟ ಆಡೋದಿದ್ರೆ ನಾನು ನಿಂಗೆ ಕಂಪೆನಿ ಕೊಡ್ತೀನಿ. ನಂಗೂ ಇವತ್ತು ರಾತ್ರಿ ನಿದ್ದೆ ಮಾಡೋಕೆ ಮೂಡಿಲ್ಲ. ನೀನೆಲ್ಲಿ ಆಯಾಸವಾಯ್ತು ನಿದ್ದೆ ಮಾಡೋಣ ಅಂತ ಹೇಳ್ತೀಯೇನೋ ಅಂತ ಆತಂಕದಲ್ಲೇ ಇದ್ದವನಿಗೆ ಈಗಂತೂ ಪರಮಾನಂದವಾಯಿತು. ಆ ಸಂತೋಷ ಅವನ ಮುಖದಲ್ಲಿ ವ್ಯಕ್ತವಾಗಿತ್ತು. ಅವನ ಕೈಗಳು ತುಟಿಗಳು ಸುಮ್ಮನಿರಲು ಸಾಧ್ಯವೇ ಇಲ್ಲ ಎಂಬಂತೆ ಅವಳ ಮೈಮೇಲೆಲ್ಲ ಓಡಾಡುತ್ತಿದ್ದವು. ಪ್ರತ್ಯಕ್ಷನ ಬಿಗಿ ಬಂಧನದಲ್ಲಿದ್ದವಳು ಎದುರಿಗಿದ್ದ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡುತ್ತಾ ಕೆನ್ನೆಯ ಮೇಲೆ ಅವನ ದಾಳಿಯಿಂದಾದ ಪ್ರೇಮದ ಗುರುತುಗಳನ್ನು ತೋರಿಸುತ್ತಾ ಮುನಿಸಿನಿಂದ ಹೇಳಿದ್ದಳು, ನೋಡಿ ನನ್ ಕೆನ್ನೆ ಎಲ್ಲ ಹೇಗೆ ಮಾಡ್ಬಿಟ್ಟಿದೀರಾ ಅಂತ. ಪುಟ್ಟ ಮಕ್ಕಳು ಯಾರಾದ್ರೂ ಹೀಗೆಲ್ಲ ಹಿಂಸೆ ಮಾಡ್ತಾರಾ? ಅವನತ್ತ ಕುಡಿನೋಟ ಬೀರಿ ಕೇಳಿದಾಗ, ಹೆಂಡ್ತೀಗೆ ಹಿಂಸೆ ಮಾಡಿ ಸುಖ ಕೊಡೋನೇ ನಿಜವಾದ ರಸಿಕ ಗೊತ್ತಾ? ಅವನು ನಗುತ್ತಾ ಹೇಳಿದಾಗ ಚಿಕಿತ್ಸಾ ಅವನಿಂದ ದೂರ ಸರಿದಳು. ಪ್ರತ್ಯಕ್ಷ್, ನಾನು ಸೀರಿಯಸ್ಸಾಗಿ ನಿಮ್ಹತ್ರ ಏನೋ ಡಿಸ್ಕಸ್ ಮಾಡ್ಬೇಕಾಗಿತ್ತು. ಅವಳು ತನ್ನಿಂದ ದೂರ ಸರಿದಿದ್ದು ಅವನಿಗೆ ತುಸು ಅಸಮಾಧಾನವಾಗಿ, ಮಾತಲ್ಲೇ ಅರಮನೆ ಕಟ್ಕೊಂಡು ಕೂತ್ಕೊಳ್ಳೋಕೆ ನಂಗಂತೂ ಈಗ ಸಮಯಾನೇ ಇಲ್ಲ. ನಾನು ತುಂಬ ಆತುರಗಾರ ಅಂತ ನಿಂಗೆ ಗೊತ್ತು ತಾನೇ? ಇಷ್ಟು ಹೊತ್ತು ಬಹಳ ಸಂಯಮದಿಂದ ಇದ್ದೆ. ಇನ್ನು ಹೆಚ್ಚು ಮಾತಾಡಿ ಟೈಮ್ ವೇಸ್ಟ್ ಮಾಡ್ಬೇಡ. ಪ್ರತ್ಯಕ್ಷ್ ಅವಳ ಭುಜಕ್ಕೆ ಗಲ್ಲ ಊರಿ ಅವಳ ಕೆನ್ನೆ ಹಿಂಡಿದ. ಒಂದ್ನಿಮಿಷ ಪ್ರತ್ಯಕ್ಷ್, ನಾನು ನಿಮ್ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡ್ಲೇಬೇಕಾಗಿತ್ತು. ನಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಹೇಳ್ಬೇಕಾಗಿತ್ತು. ನೀವು ನೋಡಿದ್ರೆ ನಂಗೆ ಮಾತಾಡೋಕೆ ಅವಕಾಶನೇ ಕೊಟ್ಟಿಲ್ಲಪ್ಪ. ಕೊನೆಗೂ ಅವಳ ಮಾತಿಗೆ ಒಪ್ಪಿಗೆಯಿತ್ತಿದ್ದ. ಆಯ್ತು, 2 ನಿಮಿಷ, ಅದಕ್ಕಿಂತ ಜಾಸ್ತಿ ಟೈಮ್ ಇಲ್ಲ. ಗೋಡೆಯಲ್ಲಿದ್ದ ಗಡಿಯಾರ ನೋಡಿಕೊಂಡ ಪ್ರತ್ಯಕ್ಷ್. ನಮ್ಮಿಬ್ಬರ ವೃತ್ತಿ ಪ್ರವೃತ್ತಿ ಎಲ್ಲಾನೂ ವಿಭಿನ್ನವಾದ್ರೂ ನೀವೇನೋ ಅಗರ್ಭ ಶ್ರೀಮಂತರು. ನಂಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ನೀನು ದುಡೀಬೇಡ ಅಂತ ಹೇಳುವ ಸಂಭವ ಇರ್ಬಹುದು. ಆದ್ರೆ ನಾನು ಹಣಕ್ಕಾಗಿ ಈ ವೃತ್ತಿ ಆರಿಸ್ಕೊಂಡಿಲ್ಲ. ರೋಗಿಗಳಿಗೆ ಸೇವೆ ಮಾಡೋದ್ರಲ್ಲಿ ಆತ್ಮತೃಪ್ತಿ ಕಾಣುವವಳು ನಾನು. ನನ್ನ PG course ಮುಗೀಬೇಕಾದ್ರೆ ಇನ್ನೂ 2 ವರ್ಷ ಬೇಕು. ಈಗ್ಲೂ ಕೆಲವೊಮ್ಮೆ 48 ಅವರ್ಸ್ ಕಂಟಿನ್ಯೂಯಸ್ ಆಗಿ ಡ್ಯೂಟಿ ಮೇಲೆ ಇರ್ಬೇಕಾಗುತ್ತೆ. ನನ್ನ ಫ್ರೆಂಡ್ ರಾಶಿ ಹೇಳ್ದಾಗ್ಲೇ ನಂಗದು ಜ್ಞಾಪಕಕ್ಕೆ ಬಂದಿದ್ದು.
ನೀವು ಬಯಸಿದಾಗಲೆಲ್ಲ ನಾನು ನಿಮ್ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗುತ್ತೋ ಇಲ್ವೋ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು. ಆಮೇಲೆ ಕೂಡ ನಾನು ರೋಗಿಗಳ ಸೇವೆ ಮಾಡ ಬಯಸುವವಳು. ಅದಕ್ಕೆ ಹೊತ್ತುಗೊತ್ತಿನ ಪರಿವೇ ಇರಲ್ಲ. ಕೆಲವೊಮ್ಮೆ ರಾತ್ರಿನೂ ಡ್ಯೂಟಿಗೆ ಹೋಗ್ಬೇಕಾಗುತ್ತೆ. ನಾನು ಅಂತಹ ಸಂದರ್ಭದಲ್ಲಿ ನನ್ನ ಕೈ ಹಿಡಿದ ಗಂಡನಿಂದಲೂ ಯಾವ ಅಡ್ಡಿ ಆತಂಕ ಸಹಿಸ್ಲಾರೆ. ನನ್ನ ಕರ್ತವ್ಯ ನಿಷ್ಠೆಗೆ ನೀವು ಸಹಕಾರ ನೀಡಲು ಸಾಧ್ಯವೇ? ಅವಳು ಅವನ ಕಣ್ಣುಗಳ ಆಳಕ್ಕಿಳಿದು ಅವನನ್ನೇ ನೋಡುತ್ತಾ ಕೇಳಿದಾಗ ಅವನು ರಸಿಕತೆಯಿಂದ ಅವಳ ಹಣೆ, ಮೂಗು, ತುಟಿ, ಗಲ್ಲ ಸವರುತ್ತಾ ಅಲ್ಲೆಲ್ಲ ತನ್ನ ತುಟಿಗಳಿಂದ ಪ್ರೇಮದ ಮುದ್ರೆಗಳನ್ನು ಒತ್ತುತ್ತಾ, ಈ ಮುತ್ತಿನ ಮೇಲಾಣೆ ಚಿನ್ನ, ನಂಗದಕ್ಕೆ ಒಪ್ಪಿಗೆ ಇದೆ. ನಿನ್ನ ವೈದ್ಯವೃತ್ತಿ, ರೋಗಿಗಳ ಸೇವೆಯ ನಡುವೆ ಈ ಪಾಮರನಿಗೆ ಒಂದಿಷ್ಟು ಸಮಯ ವಿನಿಯೋಗಿಸಿದ್ರೆ ಸಾಕು, ಅಲ್ಪ ತೃಪ್ತ ನಾನು ಎಂದು ಪ್ರತ್ಯಕ್ಷ ಹೇಳಿದಾಗ ಅವಳಿಗೆ ಮಹದಾನಂದವಾಯಿತು. ಚಿಕಿತ್ಸಾ ಸಂಪ್ರೀತಳಾಗಿ ಅವನ ಕೊರಳು ಒಳಸಿ ಎದೆಗೆ ಒರಗಿದಳು. ಪ್ರತ್ಯಕ್ಷ, ನೀವೇನೂ ತಿಳ್ಕೊಳ್ಳಲ್ಲ ಅಂದ್ರೆ ನಾನು ನಿಮ್ಮನ್ನ ಏನೋ ಕೇಳಬೇಕಾಗಿತ್ತು. ನಿನ್ನ ಮೊದಲ ಬಾರಿ ನೋಡಿದಾಗ್ಲೇ ಈ ಹುಡುಗಿ ಎಲ್ಲರಂತಲ್ಲ, ತುಂಬ ಧೈರ್ಯಸ್ಥೆ ಅನ್ಕೊಂಡಿದ್ದೆ. ಮುಂದೆ ನಮ್ಮಿಬ್ಬರ ಸಂಪರ್ಕ ಜಾಸ್ತಿ ಆಗ್ತಿದ್ದಂಗೆ ಒಬ್ಬ ಹುಡುಗಿ ಇಷ್ಟು ಸ್ವೀಟಾಗಿರೋಕೆ ಸಾಧ್ಯನಾ ಅನ್ಕೊಂಡಿದ್ದೆ. ನೀನು ನನ್ನ ಮನಸ್ಸು ಗೆದ್ದುಬಿಟ್ಟಿದ್ದೆ. ನಿನ್ನ ಗೆಳೆತನ ಸಿಕ್ಮೇಲೆ ನಿನ್ನ ಮದುವೆಯಾಗೋ ವ್ಯಕ್ತಿ ತುಂಬ ಅದೃಷ್ಟವಂತ ಅನ್ಕೊಂಡಿದ್ದೆ ಚಿತ್ತ. ಈಗ ನೋಡಿದ್ರೆ ಆ ಅದೃಷ್ಟ ನಂದಾಯ್ತು ಅನ್ನೋ ಹೆಮ್ಮೆಯಿಂದ ಬೀಗ್ತಾ ಇದ್ದೀನಿ. ಈಗ ನಮ್ಮಿಬ್ಬರ ಮದುವೆನೂ ಆಗಿದೆ. ನೀನು ನನ್ನವಳಾಗಿದ್ದೀಯಾ ಅಂದಮೇಲೆ ನನ್ಮೇಲೆ ಸಂಪೂರ್ಣ ಹಕ್ಕು ನಿಂಗಿದೆ. ಏನ್ಬೇಕು ಕೇಳು, ಖಂಡಿತವಾಗ್ಲೂ ನಿನ್ನ ಆಸೆ ಈಡೇರಿಸೋದು ನನ್ನ ಆದ್ಯ ಕರ್ತವ್ಯ ಅನ್ಕೊಂಡಿದ್ದೀನಿ. ಅವಳನ್ನು ಮೆಚ್ಚುಗೆಯಿಂದ ನೋಡುತ್ತಾ ಪ್ರತ್ಯಕ್ಷ ಅವಳಿಗೆ ಅಭಯ ನೀಡಿದಾಗ ಅವಳು ತುಸು ಸಂಕೋಚದಿಂದಲೇ ಅವನತ್ತ ನೋಟ ಬೀರಿದ್ದಳು. ಅವನ ಬಿಚ್ಚು ಕಣ್ಣೋಟವನ್ನು ಎದುರಿಸಲಾರದೆ ನಾಚಿ ಕಣ್ತಗ್ಗಿಸಿದವಳ ಮುಖದಲ್ಲಿ ಲಜ್ಜೆಯ ಆಭರಣ ಕಾಣಿಸಿತು ಪ್ರತ್ಯಕ್ಷನ ಕಣ್ಣುಗಳಿಗೆ. ಪ್ರತ್ಯಕ್ಷ, ನಂದೊಂದು ಪುಟ್ಟ ಆಸೆ ಇದೆ. ನೀವು ಯಾವತ್ತೂ ನನ್ನ ಆಸೆಗೆ ಅಡ್ಡಿ ಬರಲ್ಲ ಅನ್ಕೊಂಡಿದ್ದೀನಿ. ನೀವು ಕಣ್ಮುಚ್ಕೋಬೇಕು, ಆಗ ನನ್ನಾಸೆ ತೀರಿಸ್ಕೋತೀನಿ. ತನ್ನ ಪಕ್ಕದಲ್ಲಿ ತನಗಂಟಿ ಮಲಗಿದವನ ಬಳಿ ಹೇಳಿಕೊಂಡಳು ಚಿತ್ತ. ಊಹುಂ, ಅದಾಗಲ್ಲ. ಕಣ್ಮುಚ್ಕೊಂಡು ನಾನು ಹೇಗೆ ನಿನ್ನ ನೋಡ್ಲಿ? ಈ ನನ್ನ ನಿರಾಭರಣ ಸುಂದರಿಯನ್ನ ಎಷ್ಟು ನೋಡಿದ್ರೂ ತೃಪ್ತಿ ಇಲ್ಲ ನಂಗೆ. ರಾತ್ರಿ ಪೂರ್ತಿ ನಿನ್ನ ನನ್ನ ಕಣ್ಣುಗಳಲ್ಲಿ ತುಂಬಿಸ್ಕೋಬೇಕು ಅಂತ ಅದೆಷ್ಟೋ ದಿನಗಳಿಂದ ಕಾದಿದ್ದೆ ಗೊತ್ತಾ? ಪ್ರತ್ಯಕ್ಷ ಅವಳ ಮುಖದ ಸೌಂದರ್ಯವನ್ನು ತನ್ನ ಕಣ್ಣುಗಳಲ್ಲೇ ಹೀರಿಕೊಳ್ಳುತ್ತಾ ನಸು ಮುನಿದು ಹೇಳಿದಾಗ ಅವಳು ಅವನ ಕಣ್ಣುಗಳಿಗೆ ತನ್ನ ಕೈಯನ್ನೇ ಅಡ್ಡವಾಗಿಟ್ಟು ತನ್ನ ಎಡಗೈಯಿಂದ ಅವನ ಶರ್ಟಿನ ಬಟನ್ ಓಪನ್ ಮಾಡಿದಾಗ ಅವಳೇನು ಮಾಡುತ್ತಿರಬಹುದು ತಿಳಿಯುವ ಕಾತುರದಿಂದ ಕೈಗಳನ್ನು ಬಿಡಿಸಹೊರಟವನು. ಆದರವಳು ತೀವ್ರವಾಗಿ ಪ್ರತಿಭಟಿಸಿ ಅದಕ್ಕೆ ಆಸ್ಪದ ನೀಡಲಿಲ್ಲ. ತನ್ನ ತುಟಿಯನ್ನು ಅವನ ಎದೆಯಲ್ಲಿದ್ದ ಕಪ್ಪಗಿನ ಆ ಮಚ್ಚೆಯ ಮೇಲೆ ಅತ್ಯಂತ ಮೃದುವಾಗಿ ತುಟಿ ಊರಿದ್ದಳು. ಅದೇನು ಆಕರ್ಷಣೆಯಿತ್ತೋ ಹುಡುಗಿಗೆ ಅವನೆದೆಯ ಮೇಲಿನ ಮಚ್ಚೆಯಲ್ಲಿ. ನೋಡು ನೋಡುತ್ತಿದ್ದಂತೆಯೇ ತುಟಿ ಒತ್ತಿಯೇ ಬಿಟ್ಟಿದ್ದಳು ಚಿಕಿತ್ಸಾ ಅವನ ಹರವಾದ ರೋಮಭರಿತ ಎದೆಯ ಮೇಲೆ. ಹುಡುಗನ ಮೈಯಲ್ಲಿ ಒಮ್ಮೆಯೇ ವಿದ್ಯುತ್ ಸಂಚಾರವಾದಂತಾಯಿತು. ಅವಳ ತುಟಿಯ ಬಿಸುಪು ಹಾಗೇ ಇರಲು ಅವನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಅವಳನ್ನು ಬಂಧಿಸಿಕೊಂಡು ಹಾಗೆ ತನ್ನೆದೆಗೆ ಒತ್ತಿಕೊಂಡ.
I love you Pratyaksh, I love you so much. ಈ ಪ್ರಪಂಚದಲ್ಲಿ ನಿಮ್ಮನ್ನ ಲೈಕ್ ಮಾಡುವಷ್ಟು ಯಾರನ್ನೂ ಲೈಕ್ ಮಾಡಿಲ್ಲ ನಾನು. ಮತ್ತೆ ಇವತ್ತಿನ ದಿನ ಶುಭ ದಿನ. ಈ ದಿನವನ್ನ ನಾನೆಂದೂ ಮರೆಯೋಕೆ ಸಾಧ್ಯನೇ ಇಲ್ಲ. ಈಗ ಸಿಹಿ ಮುತ್ತಿನ ಮೇಲಾಣೆ, ಇವತ್ತಿಂದ ನಾನು ಸಂಪೂರ್ಣ ನಿಮ್ಮವಳು. ಅವಳು ಹೃದಯ ತುಂಬಿ ಹೇಳಿದಾಗ ಅವನು ಭಾವೋದ್ವೇಗದಿಂದ ಅವಳನ್ನು ಅಪ್ಪಿ ಮುತ್ತಿನ ಮಳೆಗರೆದು ತನ್ನಲ್ಲಿ ಅವಳನ್ನು ಐಕ್ಯ ಮಾಡಿಕೊಳ್ಳುವಂತೆ ಬಾಹುಗಳಲ್ಲಿ ಬಂಧಿಸಿಕೊಂಡಿದ್ದ. ಅವಳಿಗೂ ಅವನ ಅಪ್ಪುಗೆ ಬಾಹುಬಂಧನ ಹಿತವಾಗಿಯೇ ಇತ್ತು. ನಿನ್ನ ಪರಿಚಯವಾದಾಗಿಂದ ನಿನ್ನಲ್ಲಿ ಅನುರಕ್ತನಾಗಿದ್ದೆ. ನಮ್ಮಿಬ್ಬರ ವೃತ್ತಿ ಬೇರೆ ಬೇರೆ. ಅದರಿಂದ ನೀನೆಲ್ಲಿ ಬೇಡ ಅಂತ ಹೇಳ್ತೀಯೋ ಅಂತ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ಆಫ್ಕೋರ್ಸ್ ನಾನೂ ಒಬ್ಬ ಹೆಣ್ಣು. ನಂಗೂ ಮಧುರ ಭಾವನೆಗಳಿವೆ. ವೈದ್ಯರು ಅಂದ್ರೆ ಕಲ್ಲು ಬಂಡೆ ಅಂದ್ಕೊಂಡಿದ್ದೀರಾ? ನನ್ನ ಸರ್ವಸ್ವವೇ ನಿಮ್ಮದು. ಅವನ ಎದೆಗೆ ಒರಗಿಕೊಂಡು ಅವನನ್ನ ಅಪ್ಪಿಕೊಳ್ಳುತ್ತಾ ಹೇಳಿದಳು ಚಿಕಿತ್ಸಾ. ಪ್ರತ್ಯಕ್ಷ್ ಅವಳ ಗಲ್ಲ ಹಿಡಿದೆತ್ತಿ ತುಂಟನಗೆ ಬೀರುತ್ತಾ. ಮೇಮ್ ಸಾಹಬ್, ಇಷ್ಟೊಂದು ಧಾರಾಳತನ ತೋರಿಸಬೇಡಿ. ಆಮೇಲೆ ನೀವೇ ಪಶ್ಚಾತ್ತಾಪ ಪಡ್ಬೇಕಾಗಿ ಬಂದೀತು ಎಂದು ತುಂಟತನದಿಂದ ಹೇಳಿದಾಗ, ಹಾಗೇನೂ ಇಲ್ಲ ಪ್ರತ್ಯಕ್ಷ್, ನಾನು ಒಲಿದವನ ಜೊತೆನೇ ಮದುವೆ ಆಗಿರೋದು. ನಂಗೂ ನಿಮ್ಮನ್ನ ನೋಡಿದಾಗ ನೀವು ಹೊರಗಿನವರು ಅಂತ ಅನ್ಸೇ ಇರಲಿಲ್ಲ ಗೊತ್ತಾ? ಆಮೇಲೆ ನಮ್ಮಿಬ್ಬರ ಸಂಪರ್ಕ ಜಾಸ್ತಿಯಾಯಿತು. ನಿಮ್ಮ ಜೊತೆ ಓಡಾಡಿ ನಿಮ್ಮನ್ನ ಅರ್ಥ ಮಾಡ್ಕೊಂಡ್ಮೇಲೆ ನೀವು ತುಂಬ ಇಷ್ಟ ಆಗ್ಬಿಟ್ಟಿದ್ದೀರಿ. ಈ ರಾತ್ರಿ ನಮ್ಮದೇ. ಇವತ್ತಿಂದಾನೇ ನಾನು ಸಂಪೂರ್ಣವಾಗಿ ನಿಮ್ಮವಳು ಎಂದು ಉಸಿರಿದಾಗ ಲಜ್ಜೆಯಿಂದ ಅವಳ ಮುಖ ಕೆಂದಾವರೆಯಂತಾಗಿತ್ತು. ಆ ಮುಖವನ್ನು ತನ್ನೆರಡೂ ಕೈಯಿಂದ ಮುಚ್ಚಿಕೊಂಡಾಗ ಆ ಬೆರಳ ಸೆರೆಯಲ್ಲಿ ನಾಚುತ್ತಲೇ ಅವನ ಮುಖ ನೋಡುತ್ತಿದ್ದಳು ಚಿಕಿತ್ಸಾ. ನಾಚಿ ಕೆಂಪೇರಿರುವ ತನ್ನವಳ ಮುಖ ನೋಡುವ ಉದ್ದೇಶದಿಂದ ಅವನು ಮೃದುವಾಗಿ ಅವಳ ಬೆರಳುಗಳನ್ನು ಬಿಡಿಸಿದಾಗ ಅವನ ದೇಹದಲ್ಲಿ ತನ್ನ ಮುಖವನ್ನು ಮರೆಮಾಚ ಹೊರಟವಳನ್ನು ತಡೆಯುತ್ತಾ ಆ ಮೊಗದ ಸವಿ ಹೀರುತ್ತಾ ಅವನ ಕೈಗಳು ಅವಳ ಬಡ ನಡುವನ್ನು ಬಳಸಿ ತನ್ನ ಬಳಿಗೆ ಸೆಳೆದುಕೊಂಡವು. ಅವಳ ಮಾತುಗಳಿಂದ ಉತ್ತೇಜಿತನಾದ ಪ್ರತ್ಯಕ್ಷ್, ಇಷ್ಟೊಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟಿರೋ ನಿಂಗೆ ಬಹುಮಾನ ಬೇಡ್ವಾ ಎನ್ನುತ್ತಾ ಅವಳ ನೆತ್ತಿಯಿಂದ ಉಂಗುಷ್ಟದವರೆಗೂ ಮುತ್ತಿನ ಮಳೆಗರೆಯಲಾರಂಭಿಸಿದ್ದ. ತನ್ನ ಪ್ರೀತಿಯ ಕಡಲಲ್ಲಿ ಚಿಕಿತ್ಸಾಳನ್ನು ಮುಳುಗಿಸಿದ್ದ ಪ್ರತ್ಯಕ್ಷ್. ಅವನ ಒಲವು ಸಿಹಿ ಮುತ್ತು, ಪ್ರೀತಿ, ಬಿಸಿ ಅಪ್ಪುಗೆ ಹೊರತು ದೇವಲೋಕದ ಅಮೃತವೂ ಬೇಕಿರಲಿಲ್ಲ ಚಿಕಿತ್ಸಾಗೆ. ಚಿಕಿತ್ಸಾ ತನ್ನನ್ನು ತಾನು ಸಂಪೂರ್ಣವಾಗಿ ಅವನಿಗೆ ಸಮರ್ಪಿಸಿಕೊಂಡಿದ್ದಳು. ಒಲಿದ ಜೀವಗಳು ಒಂದಾಗಿದ್ದವು. ಅವಳ ಒಲವುಂಡು ದೇವಲೋಕದ ಅಮೃತವನ್ನೇ ಕುಡಿದಷ್ಟು ಸಂತೃಪ್ತಿಯಾಗಿತ್ತು ಪ್ರತ್ಯಕ್ಷಗೆ. ಆ ಸುಂದರ ಸುಮಧುರ ರಾತ್ರಿಯನ್ನು ಎಂದೂ ಮರೆಯಲು ಸಾಧ್ಯವಿಲ್ಲವೆನಿಸಿತು ಆ ನವ ದಂಪತಿಗಳಿಗೆ. ಪ್ರತ್ಯಕ್ಷ್ ಒಲಿದ ಹುಡುಗಿಯನ್ನು ತನ್ನೊಳಗೆ ಹುದುಗಿಸಿಕೊಂಡರೆ ಚಿಕಿತ್ಸಾ ಅವನಲ್ಲೇ ಐಕ್ಯವಾಗಿ ಹೋಗಿದ್ದಳು. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.